ಈಗ ಕೆಲವು ಕಡೆ ನಾವು ಸೈಟ್ ವಿಸಿಟ್ಗೆ ಅಂತ ಹೋದಾಗ ಏನಾಗುತ್ತೆ, ನಾವು ಕಾಂಪಸ್ ಇಟ್ಕೊಂಡು ನೋಡಿದಾಗ ನಾರ್ತ್ ಅನ್ನೋದು 0 ಡಿಗ್ರಿ ಇರೋದೇ ಇಲ್ಲ. 15 ಡಿಗ್ರಿ ಟಿಲ್ಟು, 20 ಡಿಗ್ರಿ ಟಿಲ್ಟು, 30 ಡಿಗ್ರಿ ಟಿಲ್ಟ್ ಇರುತ್ತೆ. ಸೊ ಈ ಥರ ಇದ್ದಾಗ ಏನಾಗುತ್ತೆ, ನಿಮ್ಮ ಭೂಮಿ ದೋಷದ ಭೂಮಿ ಆಗುತ್ತೆ. ಅದರ ಜೊತೆಯಲ್ಲಿ ನಾವು ನೋಡಬೇಕಾಗಿರೋದು ಆ ಭೂಮಿಯ ಒಳಗಡೆ ಎತ್ತರ ತಗ್ಗುಗಳು ಯಾವ ಥರ ಇದೆ, ಮತ್ತು ಭೂಮಿ ಅಂದರೆ ನಿಮ್ಮ ಒಂದು construction ಮಾಡುವ ಸೈಟ್ ದಿಕ್ಕು ಅಂದರೆ ರೋಡ್ ಯಾವ ಕಡೆಗೆ ಬರುತ್ತೆ, ಇದರ ಜೊತೆಯಲ್ಲಿ ಅಕ್ಕಪಕ್ಕದ ವಾಸ್ತುನೂ ಕೂಡ ನಿಮ್ಮ ಒಂದು ಭೂಮಿಗೆ ಇಂಪ್ಯಾಕ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಈಗ ಒಂದು ಹೈ ಟೆನ್ಷನ್ ವೈರ್ ಹೋಗಿದ್ರೆ, ಅಥವಾ ನಿಮ್ಮ ಒಂದು ಸೈಟ್ ನಿಯರೆಸ್ಟ್ ಯಾವುದಾದ್ರೂ ಒಂದು ಮೊಬೈಲ್ ಟವರ್ ಇದ್ದರೆ, ರೈಲ್ವೆ ಟ್ರ್ಯಾಕ್ ಇದ್ದರೆ, ಈ ಎಷ್ಟೋ ಜನ ರಾಜ ಕಾಲುವೆ ಹತ್ರ ಮನೆಗಳನ್ನು ಕಟ್ಕೊಂಡ್ಬಿಟ್ಟಿದ್ದಾರೆ. ಕಟ್ಕೊಂಡ್ಬಿಟ್ಟು ಅವರು ಈಗ ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸೊ ಈ ಥರದೆಲ್ಲ ವಾಸ್ತು ದೋಷಗಳಾಗತ್ತೆ. ಇದರ ಜೊತೆಯಲ್ಲಿ ನಾವು ಭೂಮಿಯ ಒಳಗಡೆ ಏನಾದ್ರೂ ಕೂಡ ಭೂಮಿಯಿಂದ ಏನಾದರೂ ಒತ್ತಡ ಬರ್ತಿದೆಯಾ ಅಂತ ನಾವು ಹೇಳ್ತೀವಿ. ಭೂಮಿಯ ಒತ್ತಡ ಅಂದರೆ ಜಿಯೋಪತಿಕ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಈಗ ಭೂಮಿಯ ಒಳಗಡೆ ಏನಾದ್ರೂ ಕೂಡ ಒಂದು 200 ಅಡಿ, 300 ಅಡಿ, 500 ಅಡಿ ಕೆಳಗಡೆ ಏನಾದ್ರೂ ಈ ಬ್ಯಾಡ್ ಮಿನರಲ್ಸ್ ಏನಾದರೂ ಹೋಗ್ತಾ ಇದ್ರೆ, ಅಥವಾ ಏನಾದರೂ ಒಂದು ನೆಗೆಟಿವ್ ಇನ್ಫ್ಲೂಯೆನ್ಸ್ ಏನಾದರೂ ಪಾಸ್ ಆಗ್ತಾ ಇದ್ರೆ ಅದು ನಿಮ್ಮ ಭೂಮಿಯ ಒಂದು ಒತ್ತಡಕ್ಕೆ ಕಾರಣ ಆಗುತ್ತೆ. ನೀವು ಯಾವಾಗ ಆ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತೀರಾ, ಭೂಮಿಯ ಒತ್ತಡ ಜಾಸ್ತಿ ಇದ್ರೆ ಅದು ನಿಮಗೆ ಕ್ಯಾನ್ಸರ್ವರೆಗೂ ಕೂಡ ನಿಮಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ಅಷ್ಟು ನಿಮಗೆ ತೊಂದರೆಗಳನ್ನು ಮಾಡುತ್ತೆ. ಇದರ ಜೊತೆಯಲ್ಲಿ ನೀವು ನೋಡಬೇಕಾಗಿರೋದು ಆ ಭೂಮಿಗೆ ಏನಾದರೂ ದೃಷ್ಟಿದೋಷಗಳಾಗಿದೆಯಾ, ಅಥವಾ ಈಗ ನಿಮಗೆ ಆ ಸೈಟನ್ನು ಯಾರು ಸೇಲ್ ಮಾಡಿದ್ದಾರೆ, ಅವರೇನಾದರೂ ಒಂದು ತೊಂದರೆಗಳಲ್ಲಿ ಸಿಕ್ಕಾಕೊಂಡು ಆ ಸೈಟನ್ನು ನಿಮಗೆ ಮಾರ್ತಾ ಇದ್ದಾರಾ, ಮತ್ತು ನಿಮಗೆ ಆ ಒಂದು ಸೈಟ್ ಏನಿದೆ ಅದಕ್ಕೆ ರೋಡ್ ಕುತ್ತುಗಳು ಅಂತ ಏನಾದ್ರು ಬರ್ತಾ ಇದೆಯಾ, ಈ ಥರ ಹಲವಾರು ವಿಚಾರಗಳನ್ನು ನಾವು ನೋಡಬೇಕಾಗತ್ತೆ. ಇದೆಲ್ಲವನ್ನ ನಾವು ಸೈಟ್ ವಿಸಿಟ್ ಮಾಡಿದಾಗ ಕಂಪ್ಲೀಟ್ ಅನಾಲಿಸಿಸ್ ಅನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ನಿಮ್ಮ ಸೈಟ್ ನಂಬರ್ ಅದು ಏನಿದೆ ಆ ನಂಬರು ಕೂಡ ನಿಮಗೆ ಇಂಪ್ಯಾಕ್ಟನ್ನು ಕೊಡುತ್ತೆ.
ಇಂತಹ ವಿಚಾರಗಳಿರುತ್ತೆ ಅನ್ನುವಂಥದ್ದೇ ನಮ್ಗೆ ಗೊತ್ತಿರೋದಿಲ್ಲ.
ಸೊ ಇಷ್ಟೆಲ್ಲ ವಿಚಾರಗಳನ್ನು ನಾವು ಸೈಟ್ ವಿಸಿಟ್ ಮಾಡಿದಾಗ ನಾವು ನೋಡಿ ಯಾವ ರೀತಿ ನಿಮಗೆ ದೋಷಗಳಿದೆ. ಮತ್ತು ಇನ್ನು ಕೆಲವು ಸೈಟ್ಗಳನ್ನು ನಾವು ನೋಡಿದಾಗ ಅದು ಮುಂಚೆ ಸರ್ಪಗಳ ವಾಸಸ್ಥಾನ ಆಗಿರುತ್ತೆ. ಈಗ ಎಷ್ಟೋ ಲೇಔಟ್ಗಳಲ್ಲಿ ಏನು ಮಾಡಿರ್ತಾರೆ ಅಂದರೆ, ನಮಗೆ ನೋಡೋಕ್ಕೆ ಹೋದಾಗ ಖಾಲಿ ಫ್ಲಾಟ್ ಲೇಔಟ್ ನಮಗೆ ಕಾಣುತ್ತೆ. ಈಗ ಹುತ್ತುಗಳಿತ್ತು ಅಂದರೆ ಅವ್ರು ಏನು ಮಾಡ್ತಾರೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ನಮಗೆ ಸೈಟ್ಗಳನ್ನು ಕೊಟ್ಬಿಡ್ತಾರೆ. ಈಗ ಸರ್ಪ ವಾಸಸ್ಥಾನದಲ್ಲಿ ನಾವು ಹೋಗಿ ಮನೆ ಕಟ್ಕೊಳ್ತೀವಿ, ಅದು ಸರ್ಪದೋಷಕ್ಕೆ ಕಾರಣ ಆಗುತ್ತೆ. ಸೊ ಇಷ್ಟೆಲ್ಲ ವಿಚಾರಗಳನ್ನು ನಾವು ಒಂದು ಸೈಟ್ ವಿಸಿಟ್ ಮಾಡಿದಾಗ ನಾವು ನೋಡಿ ಅನಾಲಿಸಿಸನ್ನು ಮಾಡಿ ಅದನ್ನು ನಾವು ನಿಮಗೆ ಅಂದರೆ ಯಾರು ಮನೆಯನ್ನು ಕಟ್ಟಲಿಕ್ಕೆ ಹೋಗ್ತಿದ್ದೀರಾ ಅವರಿಗೆ ಈ ವಿಚಾರಗಳನ್ನೆಲ್ಲ ತಿಳಿಸ್ಕೊಡ್ತೀವಿ. ಇದು ಫಸ್ಟ್ ಸ್ಟೆಪ್ ಆಗುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಸೈಟ್ ವಿಸಿಟ್ ಆದ ನಂತರ ಸೊ ನಿಮಗೆ ಒಂದು ಆಯಾ ಕ್ಯಾಲ್ಕುಲೇಷನನ್ನು ಮಾಡಿಕೊಟ್ಟು ಅದರ ಜೊತೆಯಲ್ಲಿ ಒಂದು ವೇದಿಕ್ vastu ಪ್ಲಾನ್ ಮತ್ತು ವೇದಿಕ್ vastu ಇಂಟೀರಿಯರ್ಸನ್ನು ನಾವು ನಿಮಗೆ ಕೊಟ್ಟಾಗ ಸೊ ನಿಮ್ಮ ಒಂದು ಕನಸಿನ ಮನೆಯನ್ನು ನೀವು ಕಟ್ಟಬೇಕಂದ್ರೆ ಅದಕ್ಕೆ ಏನೆಲ್ಲ ನಿಮ್ಮ ಒಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ ಅದೆಲ್ಲವನ್ನು ನಾವು ಫುಲ್ಫಿಲ್ ಮಾಡಿಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಗುರುಗಳೇ, ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಇಷ್ಟೊಂದೆಲ್ಲ ವಿಚಾರಗಳಿರುತ್ತೆ ಅನ್ನುವಂಥ ವಿಚಾರ ಗೊತ್ತೇ ಇರಲಿಲ್ಲ. ಈಗಂತೂ ನನಗೆ ಅರ್ಥ ಆಗ್ತಾ ಇದೆ. ಯಾರಾದ್ರೂ ಹೊಸದಾಗಿ ಮನೆಯನ್ನ ಕಟ್ಟಬೇಕು ಅಂತ ಅನ್ನುವಂಥವ್ರು ನೇರವಾಗಿ ಹೋಗಿ ಈ ಒಂದು ಇಂಜಿನಿಯರ್ಸ್ ಹತ್ರ ಪ್ಲಾನ್ ಹಾಕ್ಸ್ಕೊಂಡು ಬಂದ್ಬಿಡ್ತಾರೆ. ಈ ಒಂದು ಭೂಮಿ ಪರೀಕ್ಷೆ ಕೂಡ ಮಾಡೋದಿಲ್ಲ. ಸೊ ಎಷ್ಟೋ ಜನಕ್ಕೆ ಭೂಮಿ ಪರೀಕ್ಷೆ ಆದ ನಂತರ ಏನ್ ಮಾಡ್ಬೇಕು ಎನ್ನುವಂಥ ಮಾಹಿತಿ ಗೊತ್ತಿರೋದಿಲ್ಲ. ತದನಂತರ ಯಾವ ವಿಧಿವಿಧಾನಗಳನ್ನ ಅನುಸರಿಸ್ಬೇಕು?
ಈಗ ನಾವು ಭೂಮಿ ಪರೀಕ್ಷೆಯನ್ನ ಮಾಡಿದ್ದಾಯ್ತು.
ಹ್ಮ್
ನೆಕ್ಸ್ಟು ಜನರಲ್ ಆಗಿ ಏನು ಮಾಡ್ತಾರೆ, ನೀವು ಹೇಳ್ದಂಗೆ ಒಂದು ಇಂಜಿನಿಯರ್ ಹತ್ರ ಹೋಗ್ತಾರೆ. ನನಗೀಗ 2 BHK ಬೇಕು, 3 BHK ಬೇಕು, ಡುಪ್ಲೆಕ್ಸ್ ಬೇಕು, ಅಥವಾ ನಾನು ಕೆಳಗಡೆ ಬಾಡಿಗೆ ಕೊಟ್ಬಿಟ್ಟು first floor second floor duplex ಮಾಡಬೇಕು.
ಹ್ಮ್
ಈ ಥರ ಒಬ್ಬೊಬ್ರದ್ದು ಒಂದೊಂದು ರಿಕ್ವೈರ್ಮೆಂಟು ತುಂಬ ಇರುತ್ತೆ. ನೋಡಿ, ನಿಮ್ಮ ಹತ್ರ ಒಂದು ಸೈಟ್ ಇದೆ, ಈಗ 30-40 ಇರ್ಬೋದು, 60-40 ಇರ್ಬೋದು, 80-50 ಇರ್ಬೋದು, 100 by 100 ಇರ್ಬೋದು, ಯಾವುದೋ ಒಂದು ಡೈಮೆನ್ಷನ್ ನಿಮ್ಮದು ಸೈಟ್ ಇದೆ. ಆ ಸೈಟ್ ಪ್ರಕಾರ ನೀವು ಹೇಗಂದ್ರೆ ಹಾಗೆ ಮನೆಯನ್ನು ಕಟ್ಟಲಿಕ್ಕೆ ಬರೋದಿಲ್ಲ. ಇದಕ್ಕೆ ನಮ್ಮ vedicvastu ಏನು ಹೇಳುತ್ತೆ ಅಂದರೆ, ನಿಮ್ಮ ಒಂದು ಜಾಗವನ್ನು, ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಅದಕ್ಕೆ ಒಂದು ಆಯ ಮಾಡಿಸ್ಬೇಕು ಅಂತ ಹೇಳುತ್ತೆ. ಏನಪ್ಪಾ ಇದು ಆಯ ಅಂತಂದ್ರೆ, ನೋಡಿ, ಕನ್ನಡದಲ್ಲಿ ಆಯ ಅಂದ್ರೆ ಬಂದು ನಿಮಗೆ ಇನ್ಕಮ್ ಅಂತ.
ಹ್ಮ್
ಅಂದ್ರೆ ನೀವು ಕಟ್ಟುವ ಮನೆ ನಿಮಗೆ ಎಷ್ಟು ಆದಾಯ ಕೊಡುತ್ತೆ, ನಿಮಗೆ ಎಷ್ಟು ಖರ್ಚು ಮಾಡಿಸುತ್ತೆ, ಇದು ತುಂಬಾ ಒಂದು ಇಂಪಾರ್ಟೆಂಟು. ಇದಕ್ಕೆ ನಾವೇನಂತೀವಿ, ಆಯ ವ್ಯಯ ಅಂತ ಹೇಳಿರ್ತೀವಿ.
ಹ್ಮ್
ಆಯ ಅಂದ್ರೆ ಇನ್ಕಮು, ವ್ಯಯ ಅಂದ್ರೆ ಖರ್ಚು. ಸೊ ಈ ಆಯಾ ಒಂದು ಡೈಮೆನ್ಷನ್ ಅಂತ ನಾವು ಹೇಳ್ಬೋದು. ಅಂದ್ರೆ ಇಷ್ಟಕ್ಕೆ ಇಷ್ಟು ಮೆಜರ್ಮೆಂಟ್ ಅಲ್ಲಿ ಮನೆಯನ್ನ ಕಟ್ಟಿದಾಗ ಆ ಮನೆ ನಿಮಗೆ ಆದಾಯವನ್ನ ಕೊಡುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಖರ್ಚನ್ನ ಕಡಿಮೆ ಮಾಡಿಸ್ಬೇಕು ಆ ಮನೆ.
ಹ್ಮ್
ಅದರ ಜೊತೆಯಲ್ಲಿ ಆ ಮನೆಯ ಒಂದು ಆಯುಸ್ಸು ಎಷ್ಟಿದೆ ಅನ್ನೋದು, ಇದೆಲ್ಲವೂ ನಮಗೆ ಆಯಗಳಲ್ಲಿ ಬರುತ್ತೆ. ಇದರಲ್ಲಿ ಶ್ರೇಷ್ಠವಾದಂತಹ ಒಂದು ಒಳ್ಳೆ ಆಯವನ್ನು ನಾವೇನ್ ಮಾಡ್ತೀವಿ, ಆ ಒಂದು ರಿಕ್ವೈರ್ಮೆಂಟ್ಗೆ ತಕ್ಕ ಹಾಗೆ ನಾವು ಡೈಮೆನ್ಷನ್ ಅನ್ನ ಮಾಡಿಕೊಡ್ತೀವಿ. ಇದರ ಜೊತೆಯಲ್ಲಿ ಈಗಾಗಲೇ ಕೆಲವರು ಏನ್ ಅನ್ಕೊಳ್ತಾರೆ ಅಂದ್ರೆ, ಸೈಟ್ ಒಂದು ಇಷ್ಟಿದೆ, ನಾವು ಹೋಗಿ ಒಂದು ಪ್ಲಾನ್ ಹಾಕ್ಸ್ಕೊಂಡ್ ಬರ್ತೀವಿ ಅನ್ಕೊಳ್ತಾರಲ್ಲ. ಅದಕ್ಕೆ ಮುಂಚೆ ನಾವು ಹೇಳೋದೇನಂದ್ರೆ, ನಿಮ್ಮ ರಿಕ್ವೈರ್ಮೆಂಟ್ಗಳನ್ನು ನಾವು ತಗೊಂಡು ನಿಮಗೆ ಯಾವ ರೀತಿ ಬರ್ಬೇಕು. ಈಗ ಕೆಲವರು ಹೇಳ್ತಾರೆ 3 ಫ್ಲೋರ್ ಮನೆ ಕಟ್ಟಬೇಕು ಅಂತಿದ್ದೀವಿ. ಸೊ ಅವಾಗ ನಾವು ಗ್ರೌಂಡ್ ಫ್ಲೋರಲ್ಲಿ ನಿಮ್ಗೆ ಏನೇನು ಬೇಕಾಗಿದೆ, ಫಸ್ಟ್ ಫ್ಲೋರಲ್ಲಿ ಏನು ಬೇಕಿದೆ, ಸೆಕೆಂಡ್ ಫ್ಲೋರಲ್ಲಿ ಏನು ಬೇಕಿದೆ, ಇದೆಲ್ಲ ರಿಕ್ವೈರ್ಮೆಂಟ್ಗಳನ್ನು ನಾವು ಮೊದಲಿಗೆ ಅರ್ಥ ಮಾಡಿಕೊಂಡು ಈಗ ನಾವೇನು ಒಂದು ಆಯಾ ಡೈಮೆನ್ಷನ್ ಕೊಡ್ತಾ ಇದ್ದೀವಿ, ಅದರಲ್ಲಿ vedicvastu ವಿಧಿವಿಧಾನಗಳನ್ನು ಅಳವಡಿಸಿಕೊಂಡು ನಾವೊಂದು vedicvastu ಪ್ಲಾನ್ ಅಂತ ಕೊಡ್ತೀವಿ.
vedicvastu ಪ್ಲಾನ್ ಅಂದರೆ ಮನೆಯ ಒಂದು ಮುಖ್ಯ ದ್ವಾರ, ಕಿಟಕಿಗಳು, ಅಡುಗೆ ಮನೆ, ದೇವರ ಕೋಣೆ, ಮಾಸ್ಟರ್ ಬೆಡ್ರೂಮ್, ಗೆಸ್ಟ್ ಬೆಡ್ರೂಮ್, ಮಕ್ಕಳ ಓದುವ ಕೋಣೆ, toilet, staircase placement, lift placement, gym room, home theatre, ಈ ಥರ ಅವ್ರಿಗೆ ಏನೇನು ಬೇಕೋ ಇದೆಲ್ಲವನ್ನು ಕೂಡ ನಾವು ವಾಸ್ತು ಪ್ರಕಾರ ಕೊಡುವಂತಹ ಒಂದು ವಿಚಾರ ಆಗುತ್ತೆ.
ಆ ಸ್ಕೆಚ್ ಕೊಟ್ಟ ಮೇಲೆ ಅದನ್ನು ನೀವು ಇಂಜಿನಿಯರ್ಗೆ ಕೊಟ್ಬಿಟ್ಟು ಅಥವಾ ಆರ್ಕಿಟೆಕ್ಟ್ಗೆ ಕೊಟ್ಬಿಟ್ಟು ನಮಗೆ ಈ ರೀತಿ ಒಂದು ಪ್ಲಾನ್ ಬೇಕು ಅಂದರೆ ಅವ್ರು ಆ ಥರ ಒಂದು ಪ್ಲಾನನ್ನು ಮಾಡಿ ಕೊಡ್ತಾರೆ. ಇಲ್ದಿದ್ರೆ ಏನಾಗುತ್ತೆ ಅಂದರೆ ಅವ್ರು ಪ್ಲಾನ್ ಕೊಡ್ತಾರೆ, ನಿಮ್ಮ ರಿಕ್ವೈರ್ಮೆಂಟು ಫುಲ್ಫಿಲ್ ಆಗುತ್ತೆ, ಆದರೆ ವಾಸ್ತು ಪ್ರಕಾರ ನಿಮ್ಮ ಮನೆ ಇರೋದಿಲ್ಲ. ಯಾವಾಗ ನಿಮ್ಮ ಮನೆ ವಾಸ್ತು ಪ್ರಕಾರ ಇಲ್ಲ ಅಂದರೆ ಸಮಸ್ಯೆಗಳನ್ನು ಅನುಭವಿಸೋದು ಯಾರು? ನೀವೇ ಅಲ್ವೇ? ಸೊ ಅದಕ್ಕೆ ನಮ್ಮ ಸಜೆಷನ್ ಏನಂದರೆ, ನಮ್ಮಲ್ಲಿ ನೀವು ಬಂದಾಗ ಇದೆಲ್ಲವನ್ನ ಅರ್ಥ ಮಾಡಿಕೊಂಡು vedicvastu ಪ್ಲಾನನ್ನು ನೀವು ತಗೊಂಡು ಅದರ ನಂತರ ನೀವು ಆರ್ಕಿಟೆಕ್ಟ್ ಹತ್ರ ಕೊಡಿ. ಇದರ ಜೊತೆಯಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಿಮ್ಮ ಮನೆಗೆ vastu ಇಂಟೀರಿಯರ್ಸ್ ಅಂತ ನಾವು ನಿಮಗೆ ಒಂದು ಪ್ಲಾನನ್ನು ಕೊಡ್ತೀವಿ. ಏನಿದು ಇಂಟೀರಿಯರ್ಸು? ಇಂಟೀರಿಯರ್ಸ್ ಹೇಗೋ ಅವ್ರು ಮಾಡ್ತಾರಲ್ವ, ಆ ರೀತಿ ಎಲ್ಲ ನಾವು ಒಂದು ಮನೆಯನ್ನು ಕಟ್ಟಲಿಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಅಲ್ಲಿ panchabhootha ಗಳ ಒಂದು ವಾಸಸ್ಥಾನ ಇರುತ್ತೆ. ಅದರ ಜೊತೆಯಲ್ಲಿ ನಿಮಗೆ 8 ದಿಕ್ಕುಗಳು ಎಲ್ರಿಗೂ ಗೊತ್ತಿದೆ. ಈ 8 ದಿಕ್ಕುಗಳಲ್ಲಿ ಅಷ್ಟ ದಿಕ್ಪಾಲಕರಿರ್ತಾರೆ. ಮತ್ತು ಗ್ರಹಗಳು, 9 ಗ್ರಹಗಳು ನಮ್ಮ ಮನೆಯಲ್ಲೂ ವಾಸ ಮಾಡ್ತಿರುತ್ತೆ. ನಿಮ್ಗೆ ಅನ್ನಿಸ್ಬೋದು, ಗ್ರಹಗಳ ವಾಸಸ್ಥಾನ ಇರೋದೆಲ್ಲ ನಮಗೆ ಜಾತಕದಲ್ಲಲ್ವ, ಈ ಜಾತಕದಲ್ಲಿ ಹೋಗಿ ತೋರಿಸಿದಾಗ ಈ ಮನೆಯಲ್ಲಿ ಈ ಗ್ರಹ ಇದೆ, ಈ ಮನೇಲಿ ಈ ಗ್ರಹ ಇದೆ ಅಂತಾರೆ. ಮತ್ತೆ ನೀವು ಮನನ ಅಂದರೆ ವಾಸ ಮಾಡುವ ಮನೆಯಲ್ಲೂ ಇದೆಯಾ ಅಂದರೆ ಖಂಡಿತ ಈ 8 ದಿಕ್ಕುಗಳಿಗೆ 9 ಗ್ರಹಗಳು ಬಂದು ಅಸೈನ್ ಆಗಿರುತ್ತೆ, ಅಂದರೆ ಆಧಿಪತ್ಯವನ್ನು ವಹಿಸ್ಕೊಂಡಿರುತ್ತೆ. ಯಾವಾಗ ನಾವು ಒಂದು ಮನೆಯನ್ನು ಕಟ್ಟಲಿಕ್ಕೆ ಹೋದಾಗ ನಾವೀಗ ಒಂದು ವಾರ್ಡ್ರೋಬ್ ಮಾಡಿಸ್ಬೋದು, ಅಥವಾ ಒಂದು ಕರ್ಟನ್ ಹಾಕ್ಬೋದು, ಒಂದು ಕಲರನ್ನು ಪೇಂಟ್ ಮಾಡಿಸ್ಬೋದು, ಅಥವಾ ಟೈಲ್ಸ್ಗಳನ್ನು ಹಾಕ್ಬೋದು. ಇದೆಲ್ಲದಕ್ಕೂ ಕಲರ್ಸ್ ಬರುತ್ತೆ ಅಲ್ವಾ? ಈ ಪ್ರತಿ ಗ್ರಹಕ್ಕೆ ಅದರದೇ ಆದಂತಹ ಕಲರ್ಗಳಿರ್ತವೆ, ಅಂದರೆ ಬಣ್ಣಗಳಂತೀವಿ. ಸೊ ಇದೆಲ್ಲವನ್ನ ನಾವೇನು ಮಾಡ್ತೀವಿ ಅಂದರೆ ನಿಮಗೆ vastu ಇಂಟೀರಿಯರ್ಸ್ ಪ್ರಕಾರ ಯಾವ ಯಾವ ದಿಕ್ಕಿನಲ್ಲಿ ಯಾವ ಯಾವ ಬಣ್ಣಗಳು, ಒಂದು ಫರ್ನಿಚರ್ ಇರ್ಬೋದು, ಅಥವಾ ನಾನು ಆಗಲೇ ಹೇಳ್ದಂಗೆ ಕರ್ಟನ್ನು, ಅಥವಾ ಒಂದು ಟೈಲ್ಸ್ ಕಲರು, ಯಾವುದೇ ಒಂದು ಕಲರ್ಸ್ ನಿಮಗೆ ಬಂದ್ರೂ ಕೂಡ ಇದೆಲ್ಲವನ್ನು ನಾವು ನಿಮಗೆ ಸ್ಪೆಸಿಫಿಕ್ ಮಾಡಿ ನಿಮಗೆ ಕೊಡ್ತೀವಿ. ಇದೆಲ್ಲವನ್ನ ನೀವು ಫಾಲೋ ಮಾಡಿದಾಗ ಏನಾಯಿತು ನಿಮಗೆ ಅಂದರೆ, ನೀವು ಅಂದುಕೊಂಡ ಹಾಗೆ ನಿಮ್ಮ ಮನೆ ಒಂದು ಪರ್ಟಿಕ್ಯುಲರ್ ಒಂದು ಡೈಮೆನ್ಷನಲ್ಲಿ ಬರುತ್ತೆ. ಅದರ ಜೊತೆಯಲ್ಲಿ vastu ಪ್ಲಾನ್ ಇಂಪ್ಲಿಮೆಂಟ್ ಆಗುತ್ತೆ, ಮತ್ತು vastu ಇಂಟೀರಿಯರ್ಸು ಕೂಡ ಅಲ್ಲಿ ನಿಮಗೆ ಇಂಪ್ಲಿಮೆಂಟೇಷನ್ ಆಗುತ್ತೆ ನಿಮಗೆ.